ಇದು ಅಗ್ನಿಗರ್ಭದಲ್ಲಿ ಕಮಲದ ಪುಷ್ಪವೊಂದು ಅರಳಿ ಜಗಕ್ಕೆಲ್ಲ ಬೆಳಕಾದವಳ ಕತೆ. ಸತ್ಯ ಧರ್ಮಗಳನ್ನು ಜಗತ್ತಿನಲ್ಲಿ ಸ್ಥಾಪಿಸಲು ಮಗನ ಕೊಡಲಿಗೆ ತಲೆ ಕೊಟ್ಟ ಜಗದಂಬೆಯ ಕತೆ. ಗಂಡಿನ ಗರ್ವ ಮುರಿದವಳ ಕತೆ. ಗುಂಡಿಗೆಯಲ್ಲಿ ಕೆಂಡವಿಟ್ಟವಳ ಕತೆ. ಹೆಣ್ಣು ಮಗಳೊಬ್ಬಳು ಚೆಲ್ಲಿದ ತುಂಬು ಪ್ರಾಣಕ್ಕೆ ದೈವವೇ ಮರುಗಿದ ಕತೆ. ನಾಯಕರ ಭಕ್ತಿ ಶ್ರದ್ಧೆಗಳನ್ನು ಮೆಚ್ಚಿ ಸ್ವಸ್ಥಾನ ತೊರೆದು ದುರ್ಗಕ್ಕೆ ಬಂದವಳ ಕತೆ. ಹೌದು, ಇದು ನಮ್ಮ ಉಚ್ಚಂಗಿಯ ಕತೆ. ಅವಳು ಉತ್ಸವಾಂಬೆಯಾಗಿ ಈ ನೆಲದಲ್ಲಿ ನೆಲೆ ನಿಂತ ಕತೆ. ಅದು 1367ರ ಕಾಲಘಟ್ಟ. ಆಗ ತಾನೇ ಆನೆಯ ಗರ್ವಭಂಗ ಮಾಡಿ ಮದಕರಿ ಎಂಬ ಬಿರುದು ಪಡೆದು ದೆಹಲಿಯ ದರ್ಬಾರಿನಿಂದ ಕದಂಬರ ಕಾಲದಲ್ಲಿ ಉಚ್ಚಶೃಂಗಿ ಎನಿಸಿಕೊಂಡಿದ್ದ ಈ ಉಚ್ಚಂಗಿ ದುರ್ಗದಲ್ಲಿ ತನ್ನ ಪರಿವಾರ ಸಮೇತ ತಂಗಿದ ಚಿತ್ರನಾಯಕರ ಸ್ವಪ್ನದಲ್ಲಿ ತಾಯಿ ಯಲ್ಲಮ್ಮನು ತಾನು ಇಲ್ಲಿ ಉಚ್ಚಂಗಿಯಾಗಿ ನೆಲೆಸುವವಳಿದ್ದು ನನಗೆ ಗುಡಿ ನಿರ್ಮಿಸು, ನಾನು ನಿನ್ನ ಏಳ್ಗೆಯ ಗಡಿ ಮುಟ್ಟಿಸುತ್ತೇನೆ ಎಂದು ಕುರುಹು ನೀಡಿದ್ದಳಂತೆ. ಅಂತೆಯೇ ಅಮ್ಮನಿಗೆ ಅಲ್ಲಿ ಒಂದು ಗುಡಿ ನಿರ್ಮಿಸಲಾಗಿ ಚಿತ್ರನಾಯಕರು ಒಂದು ಬೆಳ್ಳಿಯ ವಿಗ್ರಹವನ್ನು ಆರಾಧನೆಗೆ ಅಲ್ಲಿ ಪ್ರತಿಷ್ಠಾಪಿಸಿ ಅವಳನ್ನು ತನ್ನ ಕುಲದೇವಿಯನ್ನಾಗಿಸಿಕೊಂಡಂದಿನಿಂದ ತಾಯಿಯು ಅವರ ಕುಲಕ್ಕೆ ಕಾವಲಾಗಿ ನಿಂತಳು. ಮುಂದೆ ಇವರ ಮೊಮ್ಮಗನಾದ ಮತ್ತಿ ತಿಮ್ಮಣ್ಣ ನಾಯಕರ ಕಾಲದಲ್ಲಿ ಈ ಕತೆಗೊಂದು ತಿರುವು ದೊರೆಯುತ್ತದೆ. ದುರ್ಗದ ಹೆಣ್ಣು ಮಗಳು ಮತ್ತಿ ತಿಮ್ಮಣ್ಣ ನಾಯಕರ ಮುದ್ದು ಮಗಳಾದ ಹೊನ್ನವನಾಗತಿಯನ್ನ ಹರಪನಹಳ್ಳಿಯ ಪಾಳೆಯಗಾರ ದಾದಯ್ಯ ನಾಯಕರಿಗೆ ದಾರಿ ಎರೆದು ಕೊಡಲಾಗುತ್ತದೆ. ನಂತರದ ಬೆಳವಣಿಗೆಗಳಲ್ಲಿ ಹರಪನಹಳ್ಳಿಯವರಿಗೂ ದುರ್ಗದ ನಾಯಕರಿಗೂ ವೈಷಮ್ಯ ಬೆಳೆದು ದಾದಯ್ಯ ನಾಯಕರು ತನ್ನ ಹೆಂಡತಿಯನ್ನ ಬತೇರಿಯಿಂದ ತಳ್ಳಿಸಿ ಬಿಡುತ್ತಾರೆ.
ಹರಪನಹಳ್ಳಿ ಅವರಿಗೆ ಗಂಡೆಚ್ಚಬಾರ್ದು, ದುರ್ಗದವರಿಗೆ ಹೆಣ್ಣೆಚ್ಚಬಾರ್ದು
ಎಂದು ಶಾಪ ನೀಡಿದ ಆ ಮಹಾಸಾಧ್ವಿಯ ಭಕ್ತಿ ಉತ್ತುಂಗ ನಿವಾಸಿನಿಯಾದ ಉಚ್ಚಂಗಿಯ ಪಾದ ಮುಟ್ಟಿ ಆ ಶಾಪ ಫಲಿಸಿಬಿಡುತ್ತದೆ. ತುಂಬು ಜೀವವೊಂದು ದೈವದ ಕದಲುವಿಕೆಯ ನಾಂದಿಯಾಗಿ ಬಲಿಯಾಗಿ ಬಿಡುತ್ತದೆ. ಮಗಳನ್ನ ಊರು ಬಲಿ ಪಡೆದ ಕಾರಣ ಮತ್ತಿ ತಿಮ್ಮಣ್ಣ ನಾಯಕರು ಹಾಗೂ ರಾಜಕುಟುಂಬಿಕರು ಅಲ್ಲಿಗೆ ಹೋಗುತ್ತಿದ್ದುದನ್ನ ನಿಲ್ಲಿಸಿ ಬಿಡುತ್ತಾರೆ. ಇದಾಗಿ ಸುಮಾರು ಸಂವತ್ಸರಗಳ ನಂತರ ದುರ್ಗವನ್ನು ಆಳುತ್ತಿದ್ದ ಮತ್ತಿ ತಿಮ್ಮಣ್ಣ ನಾಯಕರ ಮೊಮ್ಮಗ ಧರ್ಮನಿಷ್ಠ ಗಡ್ಡದ ಮದಕರಿ ಎಂಬುವ ಹಾಗೂ ಹರಪನಹಳ್ಳಿಯಲ್ಲಿ ಅನೀತಿಯಿಂದ ಆಳ್ವಿಕೆ ನಡೆಸುತ್ತಿದ್ದ ರಾಜ ಮಮ್ಮುಡಿ ನಾಯಕ ಎಂಬುವವರಿಗೂ ಒಂದೇ ದಿನ ರಾತ್ರಿ ಶ್ರೀದೇವಿಯು ಸ್ವಪ್ನದಲ್ಲಿ ಗೋಚರವಾಗಿ ಹರಪನಹಳ್ಳಿಯ ರಾಜನೀತಿಯ ಅನೀತಿಯಿಂದ ತಾನು ರೋಸಿ ಧರ್ಮರಾಜ್ಯವಾದ ದುರ್ಗಕ್ಕೆ ಹೊರಟಿದ್ದೇನೆ ಎಂದು ಅಪ್ಪಣೆ ಹೊರಡಿಸುತ್ತಾಳೆ. ಅದು ವಿಶ್ವಾವಸು ಸಂವತ್ಸರದ ಗ್ರೀಷ್ಮ ಋತುವಿನ ಮಳೆಗಾಲದ ವೈಶಾಖ ಮಾಸದ ಒಂದು ಹುಣ್ಣಿಮೆಯ ದಿನ. ಉಚ್ಚಂಗಿ ದುರ್ಗದ ಉತ್ತರಕ್ಕೆ ದುರ್ಗದ ಪಾಳೆಗಾರರ ಸೈನ್ಯ ಜಖಮ್ಮಾಯಿತು. ಅತ್ತ ಕಡೆ ಸುದ್ದಿ ತಿಳಿದ ಹರಪನಹಳ್ಳಿಯ ನಾಯಕ ಅಮ್ಮನ ಗುಡಿಸುತ್ತಾ ಬಿಚ್ಚುಗತ್ತಿಯ ಪಹರೆ ಹಾಕಿಸಿಬಿಟ್ಟ. ಜೋರು ಮಳೆಯಲ್ಲಿಯೇ ತಾಯಿ ಧರ್ಮರಾಜ್ಯಕ್ಕೆ ಹೊರಡಲು ಸಿದ್ಧಳಾದಳು. ಜಗನ್ಮಾತೆಯು ಕದಲುವಿಕೆಯ ಸರಿಗಳಿಗೆಯಲ್ಲಿ ಗುಡಿಸುತ್ತಾ ನೆರೆದಿದ್ದ ಪಹರೆಯವರು ಇದ್ದಕ್ಕಿದ್ದಂತೆ ಚಿತ್ರದ ಬೊಂಬೆಗಳಂತೆ ಕದಲದೆ ನಿಂತುಬಿಟ್ಟರು. ನೋಡು ನೋಡುತ್ತಲೇ ಪೂಜಾರಿ ಕೆಂಚಪ್ಪ ಗಂಟೆ ವಾದ್ಯವನ್ನು ಆರಂಭಿಸಿಬಿಟ್ಟ. ಜೋಗಪ್ಪನು ಭಂಡಾರದ ತಟ್ಟೆಯನ್ನು ಎತ್ತಿ ಹಿಡಿಯುತ್ತಿದ್ದಂತೆ ದುರ್ಗದ ಪಾಳೆಗಾರ ಗಡ್ಡದ ಮದಕರಿಯು ಶ್ರೀದೇವಿಯ ಉತ್ಸವ ಮೂರ್ತಿಯನ್ನು ಕುದುರೆಯ ಮೇಲೇರಿಸಿಕೊಂಡು ಆನೆ ಹುಂಡದಲ್ಲಿ ಅಮ್ಮನನ್ನು ಮಡಿ ಮಾಡಿ ಗುಡ್ಡದ ಗಡಿ ದಾಟಿ ಬಿಡುತ್ತಾನೆ. ಅಲ್ಲಿಂದ ಅಣಜಿಯ ಮಾರ್ಗವಾಗಿ ಬರುತ್ತಿದ್ದ ನಾಯಕರ ಸೈನ್ಯವನ್ನು ಎಚ್ಚರಾದ ಹರಪನಹಳ್ಳಿಯ ಸೈನ್ಯ ಮುತ್ತಿಗೆ ಹಾಕಿ ತಾಯಿಯನ್ನು ಹಿಂಪಡೆಯಲು ಘನಘೋರ ಯುದ್ಧವನ್ನು ಮಾಡಿಬಿಡುತ್ತಾರೆ. ಕೊನೆಗೆ ಯುದ್ಧದಲ್ಲಿ ದುರ್ಗದ ಪಾಳೆಗಾರರಿಗೆ ಜಯ ಸಿಕ್ಕು ಕಣ್ವಕುಪ್ಪೆಗೆ ಬಂದು ಅಲ್ಲಿ ಅಮ್ಮನಿಗೆ ಮೆರವಣಿಗೆ ಆರಾಧನೆಗಳನ್ನು ನಡೆಸಿ ತಾಯಿಯ ವಿಜಯ ಯಾತ್ರೆ ದುರ್ಗದ ಕಡೆ ಸಾಗುತ್ತದೆ. ಊರ ತುಂಬ ಹಬ್ಬದ ಸಂಭ್ರಮ ತುಂಬಿ ಆ ದಿನ ಸೂರ್ಯೋದಯಕ್ಕೆ ಸರಿಯಾಗಿ ಅಮ್ಮನನ್ನ ಆನೆಯ ಮೇಲೆ ಮೆರವಣಿಗೆ ಮಾಡಿಸಿ ತೋಪು ಸಿಡಿಸಿ ಅಲ್ಲಿಂದ ಅವಳಿಗಾಗಿ ನಿರ್ಮಿಸಿದ ಪೆಟ್ಟಿಗೆಯ ಗುಡಿಯಲ್ಲಿ ದುರ್ಗದ ರಾಜಬೀದಿಗಳಲ್ಲಿ ನಾಯಕರೇ ತಮ್ಮ ಹೆಗಲ ಮೇಲೆ ಹೊತ್ತು ತಂದು ಒಂದು ಶುಭ ಮುಹೂರ್ತದಲ್ಲಿ ಆ ಗುಡಿಯಲ್ಲಿ ತಾಯಿಯನ್ನು ಪ್ರತಿಷ್ಠಾಪಿಸುತ್ತಾರೆ. ನಂತರ ಇವರ ಮೊಮ್ಮಗ ಭರಮಣ್ಣ ನಾಯಕರ ಕಾಲದಲ್ಲಿ
1711ನೇ ಇಸವಿಯಲ್ಲಿ
ಆ ಗುಡಿಯಿದ್ದ ಜಾಗದಲ್ಲೇ ಭವ್ಯ ದೇವಾಲಯ ನಿರ್ಮಾಣ ಮಾಡುತ್ತಾರೆ. ನಾಯಕನಹಟ್ಟಿಯ ಕೆರೆಯಂಗಳದಲ್ಲಿ ಶ್ರೀದೇವಿಯ, ಆದಿಶೇಷನ ಹಾಗೂ ಪರಶುರಾಮರ ಮೂಲ ವಿಗ್ರಹಗಳು ದೊರೆತು ಅವುಗಳನ್ನು ಅದೇ ಗುಡಿಯಲ್ಲಿ ಪ್ರತಿಷ್ಠಾಪಿಸಿ ಆರಾಧಿಸಿಕೊಂಡು ಬರಲಾಗುತ್ತದೆ. ಉಚ್ಚಂಗಿಯು ನಾಯಕರ ತಲೆ ಕಾಯುವ ಮಾತು ಕೊಟ್ಟು ಉದರಕೊಳ್ಳದ ಎಲ್ಲಮ್ಮನು ಉಚ್ಚಂಗಿಯಾಗಿ, ರಾಜ ಉತ್ಸವಾಂಬೆಯಾಗಿ ದುರ್ಗದ ನಾಯಕರ ಕೀರ್ತಿಯನ್ನು ಆ ಚಂದ್ರ ಸೂರ್ಯರಿರುವವರೆಗೂ ಬೆಳಗುತ್ತಾ ತಾನು ಇಲ್ಲಿ ಮೆರೆಯುತ್ತಾ ಕೂತು ಬಿಡುತ್ತಾಳೆ.
ಉಧೋ ಉಧೋ ಉತ್ಸವಾಂಬ ನಾಲ್ಕು ಉಧೋ.